ನಮಸ್ಕಾರ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿ. ಇವತ್ತು ನಾವು ಬಂದೀವಿ ರೀ ಬೆಳಗಾವಿ ಡಿಸ್ಟಿಕ್ ಚಿಕ್ಕೋಡಿ ತಾಲೂಕು ಯಡೂರಿಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಕೃಷ್ಣೆಯ ದಡದಲ್ಲಿ ನೆಲೆ ನಿಂತಿರ್ತಕ್ಕಂಥ ಯಡೂರು ವೀರಭದ್ರೇಶ್ವರ ಗುಡಿಗೆ. ಯಾಕಂದ್ರೆ ಇಲ್ಲಿ ನಮ್ದು ಬ್ರದರ್ಸ್ದು ಇದನ್ನು ತೆಗೆದಿತ್ತು, ಏನು ಗುಗ್ಗಳ ಕಾರ್ಯಕ್ರಮ ಅದನ್ನ ತೆಗಿಯಕ್ಕೆ ಬಂದಿದ್ರು. ಅಲ್ಲಿಂದ ಸ್ನಾನ ಮಾಡ್ಕೋಬೇಕ್ರಿ. ಅಲ್ಲಿ ನದಿಯಾಗ ಸ್ನಾನ ಮಾಡ್ಕೊಂಡು ಬರುತ್ತಾ ಇಲ್ಲೊಂದು ಗೋಶಾಲೆ ಐತೆ ನೋಡ್ರಿ. ಗೋಶಾಲೆಗೆ ಹೋದಿವ್ರಿ ನಾವು. ಗೋಶಾಲೆ ಎಲ್ಲ ಆಕಳುಗಳು ಅದಾವ್ರಿ, ಎಲ್ಲ ಗೋಗಳ ಭಾಳ ಅದಾವ್ರಿ, ತುಂಬ ಭಾಳ ಎಲ್ಲ ಥರ ಗೋಗಳನ್ನ ಇವರು ಮೇಂಟೈನ್ ಮಾಡ್ಯಾರ. ಇಲ್ಲಿ ಗೋಶಾಲೆನ ಮಾಡ್ಯಾರ. ಅಲ್ಲಿಂದ ನಾವು ಸ್ನಾನ ಗೀನ ಮಾಡ್ಕೊಂಡು ಗುಡಿ ಒಳಗೆ ಹೋಗ್ಬೇಕ್ರಿ. ಗುಡಿ ಒಳಗೆ ಹೋಗೋತ್ನಾಗ ಇಲ್ಲಿ ಜೀರ್ಣೋದ್ಧಾರ, ಕಟ್ಟಡದ ಜೀರ್ಣೋದ್ಧಾರ ನಡ್ದೈತೆ ನೋಡ್ರಿ. ಇಲ್ಲಿ ಎಲ್ಲ ಗಶಿ ಕಟ್ಟಾತಾರೆ. ಹಳೆ ಸಂಪ್ರದಾಯದ ಗತೆ ಗುಡಿಗಳು ಹೆಂಗೆ ಇರ್ತಾವಲ್ಲ ಅದನ್ನೆಲ್ಲ. ಮೇನ್ ಡೋರ್ ಐತ್ರಿ ಇದು. ಇಲ್ಲಿಂದನೂ ಗುಡಿ ಒಳಗೆ ಪ್ರವೇಶ ಆಗ್ತೈತ್ರಿ. ಅದು ಹಳೇದಕ್ಕನ ಮ್ಯಾಲ ಮತ್ತು ಅದೇ ರೀತಿಯನ್ನ ಸೇಪ್ ಕೊಡತ್ತಾರೆ ಎಲ್ಲ ಕಲ್ಲುಗಳಿಂದ ನೋಡ್ರಿ. ಭಕ್ತರುಗಳು ಇಲ್ಲಿಂದನೂ ಹೊಂಟಾರ, ಇಲ್ಲಿಂದನೂ ಹೋಗ್ಬೋದಾ ವೀರಭದ್ರೇಶ್ವರ ಗುಡಿಗೆ. ಗೊಡಚಿ ವೀರಭದ್ರೇಶ್ವರ, ಆಮೇಲೆ ಯಡೂರು ವೀರಭದ್ರೇಶ್ವರ. ಇದು ನೋಡ್ರಿ ಮೇನ್ ಇದನ್ನು ಹೊಸ ಕಟ್ಟಡ ಆಗೈತ್ರಿ. ಇದು ಗರ್ಭಗುಡಿ ಪ್ರವೇಶ ಆಗತೈತ್ರಿ. ಅಲ್ಲಿಂದ ಒಳಗೆ ಹೋದ್ರಿ ಇದೆಲ್ಲ ಹೊಸದು ಮಾಡತ್ತಾರೆ ಈಗೀಗ ಸಣ್ಣಗೆ ನಡತ್ರಿ ಇದು. ಇಲ್ಲಿಂದ ನಾವು ಒಳಗೆ ಹೋಗ್ಬೇಕ್ರಿ. ಈಗ ಗುಡಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಸಕಲ ಸಿದ್ಧತೆ ನಡೆಯತೈತ್ರಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಗುಗ್ಗಳ ಕಾರ್ಯಕ್ರಮ ಐತ್ರಿ. ಗುಗ್ಗಳ ಇಲ್ಲಿ ಇಟ್ಟಾರ ನೋಡ್ರಿ ಎಲ್ಲ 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 ಹಾಸಿ ಅದನ್ನೆಲ್ಲ ಹಿಂಗೆ ಬೆಂಕಿ ಹಚ್ಚೋದು ಇದಾವ್ರಿ. ಅಗ್ನಿ ಇದನ್ನು ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ. ಈಗ ನಾವು ಮೂರ್ತಿ ನೋಡ್ಕೊಂಡು ಬರೋಣ ಬರ್ರಿ. ವೀರಭದ್ರೇಶ್ವರ ದೇವಸ್ಥಾನದ ಒಳಗೆ ಬಂದೀವ್ರಿ ನಾವೀಗ. ಒಳಗೆ ಹೋಗಿ ಎಲ್ಲ ಅಂಡರ್ಗ್ರೌಂಡ್ ಇದ್ದಾರತೆ ಐತ್ರಿ ಇಲ್ಲಿ ಎಲ್ಲ. ಅಂದ್ರೆ ನದಿ ಸಮೀಪ ಐತೆ ಅನ್ನೋದೇ ಸ್ವಲ್ಪ ಇಲ್ಲಿ ನೀರು ಬರ್ತೈತ್ರಿ. ಮತ್ತು ಮಳೆ ಆದಾಗೂ ಮೊನ್ನೆ ಹೊಳಿ ಬಂದಾಗೂ ಎಲ್ಲ ಇದು ಮುಚ್ಚೈತ್ರಿ ಪೂರ್ತಿ. ಈಗ ತೆರೆದು ಒಂದು 2-3 ದಿವಸ ಆಗೈತ್ರಿ. ಇದು ನೋಡ್ರಿ ವೀರಭದ್ರೇಶ್ವರ ಗುಡಿ. ನಮಸ್ಕಾರ ಹೊಡೆದು ಬಿಡ್ರಿ ಒಂದು. ಇಲ್ಲಿಂದ ಎರಡು ಸಾಧ್ಯ ಆಕೈತೆ ಅಷ್ಟು ತೋರ್ಸೇನ್ರಿ ನಿಮಗೆ. ನೋಡ್ರಿ ವೀರಭದ್ರೇಶ್ವರ ಗುಡಿ ರೀ ಇದು. ಈ ಕಡೆ ಹಿಂದೂ ಎಲ್ಲ ಟೆಂಪಲ್ದವ್ರಿ. ಇಲ್ಲಿಂದ ಮತ್ತು ನಾವು ಮ್ಯಾಗ ಹೋಗ್ತೀವಿ ರೀ. ಇನ್ನು ನಮ್ಮ ಗುಗ್ಗಳ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತೆ ರೀ. ಟೈಮ್ ಆಗಿತ್ತಲ್ರಿ, ನಾವು ಲೇಟ್ ಮಾಡಿ ಹೋಗಿದ್ದೀವಿ ರೀ. ಅದಕ್ಕೆ ಸ್ವಲ್ಪ ಅದು ಕಾರ್ಯಕ್ರಮ ಭಾಳ ಪ್ರೊಸೆಸ್ ಇರ್ತೈತೆ ರೀ, ಅದನ್ನು ಮುಗಿಸೋಬೇಕಲ್ಲ ಈಗ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಎಲ್ಲ. ಇಲ್ಲಿ ಏನಾದರೂ ಆಫೀಸ್ ಐತೆ ನೋಡ್ರಿ. ಇಲ್ಲಿ ಏನಾದರೂ ಅಭಿಷೇಕ ಕೊಡ್ಬೇಕಂದ್ರೆ, ಏನಾದರೂ ಪಟ್ಟಿ ಗಿಟ್ಟಿ ಕೊಡಬೇಕಾಗಿತ್ತಂದ್ರೆ ದೇಣಿಗೆ ಕೊಡೋದೆಲ್ಲ ಅಲ್ಲಿ. ನಮ್ದು ಗುಗ್ಗಳ ಚಲೋ ಆಯ್ತು ನೋಡ್ರಿ ಈಗ. ಎಲ್ಲರೂ ಒಂದೊಂದು ಪೌಣ್ಯರಾಗ ಅವರೆಲ್ಲರೂ ಬಂದಿದ್ರು, ಪೌಣ್ಯಾರು ಅಣ್ಣ ತಮ್ಮರು. ಮೊದಲೆಲ್ಲ ಪೌಣ್ಯಾರು ಹಿಡ್ಕೋಬೇಕಂತ ಎಲ್ಲರಿಗೂ ಒಂದೊಂದು ಟೊಪ್ಪಿಗೆ ಮೇಲೆ ಟವಲ್ ಹಾಕಿ ಅವ್ರಿಗೊಂದು ಅಗ್ನಿದು ಇದನ್ನು ಕೊಟ್ಟಿದ್ರಿ.
ಕೊಟ್ಟ ಇಲ್ಲಿಂದ ಹೊಂಟು ನೋಡ್ರಿ ನಮ್ಮ ಮೆರವಣಿಗೆ. ಮೆರವಣಿಗೆ ಮಾಡಿದಾರ್ಗತೆ ಎಲ್ಲರೂ ಅದನ್ನು ಕೈಯಾಗ ಹಿಡ್ಕೊಂಡು ಹೋಗೋದ್ರಿ ಅದನ್ನು. ಅದಕ್ಕೆಲ್ಲ ಕರ್ಚಿಕಾಯಿ, ಕಡುಬು ಎಲ್ಲ ಇದೆ. ಇಲ್ಲಿ ನಿಂತಾರ ನೋಡ್ರಿ ಇವ್ರು ನಮ್ಮ ಬ್ರದರ, ಇವರು ಎಲ್ಲ ಲಾಗದು ಮಾಡ್ತಾರೆ. ನಂತರ ಹೋಯ್ತು ನೋಡ್ರಿ ನಮ್ದು. ಇಲ್ಲಿಂದ ಬಸವೇಶ್ವರ ಗುಡಿಗೆ ಹೋಗ್ಬೇಕು. ಎಲ್ಲ ಅವರು ಬಾರ್ಸ್ಕೊಂತ ಹೊಂಟಾರಿ, ಊದ್ಕೊಂತ. ಒಂಥರ ಮೆರವಣಿಗೆ ಮದ್ವೆ ಹೆಂಗೆ ಇರ್ತೈತಲ್ಲ ಹಂಗೆ ಆ ಸೇಮ್ ರೀ ಇದು. ಇಲ್ಲಿಂದ ನಾಲ್ಕು ಇವನ್ ಕೊಟ್ಟಾರ್ರಿ ಅವ್ರ, ನಾಲ್ಕು. ಇವರ ಗುಗ್ಗಳ ತಕೋರು ಯಾರು ಇರ್ತಾರಲ್ಲ ಅವ್ರು ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಅಲ್ಲಿ ನದಿಯೊಳಗೆ ಸ್ನಾನ ಮಾಡ್ಕೊಂಡು ಬರ್ಬೇಕು ರೀ ಮಡೀಲಿ. ಇಲ್ಲಿಂದ ಬಸವೇಶ್ವರ ಟೆಂಪಲ್ ರೀ, ಬಸವೇಶ್ವರ ಟೆಂಪಲ್ಗೆ ಬಂದೀವಿ ನಾವು. ಬಸವೇಶ್ವರ ದೇವಸ್ಥಾನ ಅಲ್ಲೇ ವೀರಭದ್ರೇಶ್ವರ ಗುಡಿಯಿಂದ ಸ್ವಲ್ಪ ಒಂದು 200 ಮೀಟರ್ ದೂರದಲ್ಲಿರುವ ಶ್ರೀ ಬಸವೇಶ್ವರ ಟೆಂಪಲ್ ರೀ ಇದು. ಇಲ್ಲೊಂದು ನಮಸ್ಕಾರ ಹೊಡೆದ್ವಿ ರೀ ನಾವು. ನೋಡ್ರಿ ಮೂರ್ತಿ ತೋರಿಸ್ತೀನಿ ನಿಮ್ಗೆ. ಅಲ್ಲಿಂದ ಹೊರಗೆ ಬಂದೀವಿ ರೀ. ಇಲ್ಲಿ ಮತ್ತೆ ಇಲ್ಲಿಂದ ಸ್ವಲ್ಪ ಮಂತ್ರೋಪಟಾಚನ ಮಾಡಿದ್ರು ಅವ್ರ. ವೀರಭದ್ರೇಶ್ವರ ಇದನ್ನು ಮಾಡಿದ್ರಿ. ಸ್ವಲ್ಪ ಮಳೆ ಬರಾಕತೈತ್ರಿ, ಅದಕ್ಕೋಸ್ಕರ ಅವರು ಲಘು ಮುಗಿಸಿ ಹೊಂಟೀವ್ರಿ. ಮತ್ತೆ ಲಘು ಮುಗಿಸಂದ್ರೆ ತೊಗೊಂಬಂದು ನೋಡ್ರಿ. ಹಾಂ, ಅಲ್ಲಿಂದ ಮತ್ತೆ ನಾವು ಗುಡಿ ಮುಂದೆ ಹಾಕಿ ವೀರಭದ್ರೇಶ್ವರ ಗುಡಿ ಮುಂದೆ ಹಾಸಿ ಬರತ್ತೀವ್ರಿ. ಎಲ್ಲ ಬಾರಿಸೋರು ಊದೋರು ನಾವು ಅದನ್ನೆಲ್ಲ ಹಿಡ್ಕೊಂಡು ಬರೋರು ಬರತ್ತಾರೆ ರೀ. ನದಿ ಕಡೆಗೆ ಹೋಗೋದು ಅಂದ್ರೆ ಲಾಸ್ಟ್ ಮೂಮೆಂಟ್ ರೀ ಇದು. ನದಿ ಕಡೆ ಹೋಗ್ಬೇಕು ರೀ. ಒಂದೊಂದು ಸಂಪ್ರದಾಯ ಇರ್ತಾವೆ ರೀ, ಎಲ್ಲರೂ ಅವ್ರವ್ರ ಮನ್ಯಾಗ ಇದು ಮಾಡ್ತಿರ್ತಾರೆ ರೀ. ಗುಗ್ಗಳು ಇರ್ತಾವೆ ಅಂತಂದ್ರೆ ಇಲ್ಲಿ ವೀರಭದ್ರೇಶ್ವರ ಗುಡಿಗೆ ಬಂದು ಗುಗ್ಗಳ ತಕ್ಕೋದು ಇರ್ತೈತೆ ರೀ. ಇದು ವಿಠ್ಠಲ ಮಂದಿರ ರೀ. ಅಲ್ಲಿಂದ ನೋಡಿರಿ ಇದು ಕ್ರೇನ್ ಮುಖಾಂತರ ಕ್ರೇನ್ ಬಂದೈತೆ ರೀ. ಕ್ರೇನ್ ಮುಖಾಂತರ ದೊಡ್ಡ ದೊಡ್ಡ ಕಲ್ಲುಗಳನ್ನ ಚಾವಣಿ ಮೇಲ್ಛಾವಣಿಗಳನ್ನ ಮೇಲೆ ಹಾಕತೈತೆ ರೀ ಅದು. ಅದನ್ನು ತೋರ್ಸೀನಿ ರೀ ನಿಮಗೆ. ಇಲ್ಲೆಲ್ಲ ಕಾಯಿ ಕರ್ಪೂರ ಸಿಗ್ತಾವೆ, ಇವೆಲ್ಲ ಅಂಗಡಿಗಳು ಇರ್ತಾವೆ. ಇಲ್ಲಿಂದ ಹಂಗೆ ಮುಂದೆ ಹೋಗೋದ್ರಿ, ನದಿ ಬರ್ತೈತಿ. ಮತ್ತು ಕೃಷ್ಣಯ್ಯ ದಡಕ್ಕೆ ಹೋಗ್ಬೇಕು ರೀ. ಕೃಷ್ಣಾ ನದಿ ಐತ್ರಿ ಇದು. ಎಲ್ಲ ಚೇಂಜ್ ಮಾಡೋ ಯಾರು ಹಿಡ್ದಿಲ್ಲ ಅವರೆಲ್ಲ ಹಿಡ್ಕೋಕತ್ತಾರ ರೀ. ಅಂದ್ರೆ ಕೈ ಸೋತ್ ಬರ್ತಾವಲ್ಲ ರೀ ಎಲ್ಲ, ಅದು ಬೆಂಕಿ ಹಚ್ಚಿರ್ತಾರೆ, ಎಲ್ಲ ಹೀಟ್ ಬರ್ತಿರ್ತೈತಿ. ಯಾರು ಹಿಡ್ದಿಲ್ಲಲ್ಲ ಅವರೆಲ್ಲ ಹಿಡ್ಕೋಬೇಕಂತ ಅನ್ನಂತಲೇ ಲಾಸ್ಟ್ ಮೂಮೆಂಟ್ ಐತೆ ಅನ್ನಂತಲೇ ಅದು ಆಶೀರ್ವಾದ ಸಿಗಲಿ ಅಂತೇಳಿ ಎಲ್ಲರೂ ಹಿಡ್ಕೋದಕ್ಕೆ ಅದನ್ನೆಲ್ಲ ಎಕ್ಸ್ಚೇಂಜ್ ಮಾಡ್ಕೋಕತ್ತೀವಿ ರೀ. ಇವರ ನಮ್ಮ ಬ್ರದರ್ಸ್ ರೀ ಅಂತಾರೆ. ಇಲ್ಲಿ ಕಾರ್ಯಕ್ರಮ ಅಂತ ಹೇಳ್ತೈತೆ, ಅದೆಲ್ಲ ಮಂತ್ರ ಹಾಕಕತ್ರಿ. ಅದನ್ನೆಲ್ಲ ಸುತ್ತ ಹಾಯ್ ಅಂದ್ರೆ ಸುತ್ತ ಆದ ನಂತರ ಎಲ್ಲ ಅದೇನೇನೈತೆ ಕಾರ್ಯಕ್ರಮ ಇಲ್ಲಿ ಇದು ಮಾಡ್ಕೊಂಡು ಮತ್ತು ಕೃಷ್ಣ ದಡಕ್ಕೆ ಇದು ಮಾಡ್ಕೊಂಡು ಇದು ಮಾಡೋದು ರೀ.